ವನಿತಾವಿಹಾರ. ಇಂದಿನ ವನಿತಾ ವಿಹಾರದಲ್ಲಿ ಮಹಿಳಾ ಕಲ್ಯಾಣ ಯೋಜನೆಗಳು ಈ ಕುರಿತು ಯಾದಗಿರಿ ಜಿಲ್ಲಾ ಗ್ರಾಹಕರ ನ್ಯಾಯಾಲಯದ ಪ್ರಭಾರಿ ಅಧ್ಯಕ್ಷರು ಹಾಗೂ ನ್ಯಾಯವಾದಿಗಳಾಗಿರುವ ಮಾಲತಿ ಎಸ್ ರೇಷ್ಮಿ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶಾರದಾ ಜಂಬಲದಿನ್ನಿ.
ಆತ್ಮೀಯ ಕೇಳುಗರಿಗೆಲ್ಲ ವನಿತಾವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಇವತ್ತು ನಾವು ಮಹಿಳಾ ಕಲ್ಯಾಣ ಯೋಜನೆಗಳು ಈ ವಿಷಯದ ಬಗ್ಗೆ ತಿಳಿಸಿಕೊಡ್ಲಿಕ್ಕೆ ನಮ್ಮ ಜೊತೆ ಯಾದಗಿರಿ ಜಿಲ್ಲಾ ಗ್ರಾಹಕರ ನ್ಯಾಯಾಲಯದ ಪ್ರಭಾರಿ ಅಧ್ಯಕ್ಷರು ಹಾಗೂ ನ್ಯಾಯವಾದಿಗಳು ಆಗಿರುವಂತ ಮಾಲತಿ ಎಸ್ ರೇಷ್ಮಿ ಅವರು ನಮ್ಮ ಸ್ಟುಡಿಯೋಕ್ಕೆ ಬಂದಿದ್ದಾರೆ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಮೇಡಮ್.
ಈ ಮಹಿಳಾ ಕಲ್ಯಾಣ ಯೋಜನೆಗಳು ಅಂದ್ರೆ ಏನು, ಯಾವೆಲ್ಲ ಯೋಜನೆಗಳು ಇದಾವೆ?
ಮಹಿಳಾ ಕಲ್ಯಾಣ ಯೋಜನೆಗಳು ಅಂದರೆ ಹತ್ತು ಯೋಜನೆಗಳನ್ನು ಸರ್ಕಾರ ನಮಗೆ ಪರಿಚಯನ ಮಾಡಿಸಿಕೊಟ್ಟಿದೆ. ಯಾಕೆ ಈ ಹತ್ತು ಯೋಜನೆಗಳನ್ನ ನಮಗೆ ಪರಿಚಯ ಮಾಡಿಕೊಟ್ಟರೆಂದರೆ, ಯಾವುದೇ ಒಬ್ಬ ಮಹಿಳೆಯು ಸ್ವತಂತ್ರವಾಗಿ ಮತ್ತು ಅವಳಿಗೆ ಯಾವುದೇ ಒಂದು ಕಷ್ಟ ಕಾರ್ಪಣ್ಯವನ್ನು ಬರದೇ ರೀತಿಯಿಂದ ಮಾಡಿಕೊಳ್ಳಲಿಕ್ಕೆ ಈ ಒಂದು ಯೋಜನೆಗಳನ್ನು ಹಾಕಿದ್ದಾರೆ. ಇದರಲ್ಲಿ ಮೊಟ್ಟ ಮೊದಲನೇ ಯಾವುದು ಎಂದರೆ ಬೇಟಿ ಬಚಾವ್ ಬೇಟಿ ಪಡಾವ್. ಇದು ಎರಡ್ ಸಾವಿರದ ಹದಿನೈದರಲ್ಲಿ ಈ ಒಂದು ಸ್ಕೀಮ್ ಅನ್ನ ನಮ್ಮ ಸರ್ಕಾರ ನಮಗೆ ಪರಿಚಯ ಮಾಡಿಸಿಕೊಟ್ಟಿತು. ಯಾವುದೇ ಒಬ್ಬ ಮಹಿಳೆಯು ಅವಳ ಎಜುಕೇಶನ್ ಅಂದರೆ ಓದುವ ಒಂದು ಹವ್ಯಾಸವನ್ನು ಮಾಡಿಕೊಟ್ಟರೆ ಆ ಮಗು ಒಳ್ಳೆ ಸ್ವಾವಲಂಬಿಯಾಗಿ ಮತ್ತು ತಾರತಮ್ಯ ಇಲ್ಲದೆ ರೀತಿಯಿಂದ ಆ ಮಗು ಬೆಳೆಯುತ್ತದೆ ಮತ್ತು ಮುಂದೆ ಅವಳ ಜೀವನದಲ್ಲಿ ಯಾವ ರೀತಿಯಿಂದ ಕಷ್ಟ ಬಂದರೂ ಸಹ ಅವಳು ಸಹಿಸಿಕೊಳ್ಳುವಂತ ಶಕ್ತಳಾಗುತ್ತಾಳೆ ಎನ್ನುವ ಉದ್ದೇಶದಿಂದ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಎರಡ್ ಸಾವಿರದ ಹದಿನೈದರಲ್ಲಿ ಈ ಸ್ಕೀಮ್ ಅನ್ನು ತರಲಾಯಿತು.
ಈಗ ಬೇಟಿ ಬಚಾವ್ ಬೇಟಿ ಪಡಾವ್ ಸ್ಕೀಮು ಬಂತು ಅಂತ ಹೇಳಿದ್ರಿ, ಅಂದ್ರೆ ಇದು ಪ್ರತಿ ಹೆಣ್ಣು ಮಕ್ಕಳು ಶಿಕ್ಷಿತಳಾಗಬೇಕು ಅನ್ನೋ ಉದ್ದೇಶದಿಂದ ಬಂತ?
ಎಸ್, ಪ್ರತಿಯೊಬ್ಬ ಹುಟ್ಟಿನಿಂದ ಐದು ವರ್ಷ ಆದ ತಕ್ಷಣ ಪ್ರತಿ ಮಗುವಿಗೂ ಕಡ್ಡಾಯವಾಗಿ ಎಂಟನೇ ತರಗತಿವರೆಗೆ ಓದಲೇಬೇಕು. ಹೆಂಗಿದೆ ಅಂದ್ರೆ ಬೇಟಿ ಬಚಾವ್ ಬೇಟಿ ಪಡಾವ್ ಅನ್ನೋದು ಭಾಗ್ಯಲಕ್ಷ್ಮಿ ಸ್ಕೀಮ್ ಅಂತ ಇರುತ್ತೆ. ಆ ಭಾಗ್ಯಲಕ್ಷ್ಮಿ ಸ್ಕೀಮ್ ಅನ್ನ ತೆಗೆದುಕೊಳ್ಬೇಕಾದ್ರೆ ಅದರ ಹಿಂದ್ಗಡೆ ಕೆಲವು ಪಾಯಿಂಟ್ಸ್ ಗಳನ್ನ ಬರೆದ ಕಡ್ಡಾಯವಾಗಿ ಆ ಮಗು ಎಂಟನೇ ತರಗತಿ ಓದಿದ್ರೆ ಮಾತ್ರ ಭಾಗ್ಯಲಕ್ಷ್ಮಿ ಸ್ಕೀಮ್ ಅನ್ನ ಬರುತ್ತೆ. ಇನ್ನೊಂದು ವಿಷಯ ಏನಂದ್ರೆ ಆ ಮಗು ಸೈಕಲ್ ನಡೆಸಲಿಕ್ಕೆ, ಯಾಕಂದ್ರೆ ಸೈಕಲ್ ನಡೆಸುವ ಒಂದು ಹವ್ಯಾಸವನ್ನು ಇವತ್ತು ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲಿ ಪ್ರತಿ ಹೆಣ್ಣು ಮಗುವಿಗೆ ಸೈಕಲ್ ಅನ್ನು ವಿತರಣೆ ಮಾಡಿದ್ರು. ಆ ಸೈಕಲ್ ಅನ್ನು ಸಹ ನಡೆಸುವ ಒಂದು ಸಾಮರ್ಥ್ಯ ಮಹಿಳೆಗೆ ಇರಬೇಕು ಅನ್ನುವ ಉದ್ದೇಶ, ಆ ಒಂದು ಬಾಂಡಿನ ಹಿಂದೆ ಕೆಲವು ಕಡ್ಡಾಯವಾಗಿ ಈ ರೀತಿ ಇರಬೇಕು ಅನ್ನೋ ಉದ್ದೇಶದಲ್ಲಿ ಈ ಎರಡು ಉದ್ದೇಶವೂ ಸಹ ಅದರಲ್ಲಿದೆ.
ಅಂದ್ರೆ ಪ್ರತಿಯೊಂದು ಹೆಣ್ಣು ಮಗು ಪ್ರಾಥಮಿಕ ಶಿಕ್ಷಣ ಪಡಿಲೇಬೇಕು.
ಹೌದು. ಈ ಒಂದು ಯೋಜನೆಯಲ್ಲಿ ಪ್ರಧಾನ ಮಂತ್ರಿ ಮಾತೃವಂದನಾ ಯೋಜನೆ ಬಹಳ ಮುಖ್ಯವಾದಂತ ಒಂದು ಯೋಜನೆ ಅನ್ಬೋದು. ಇದರ ಉದ್ದೇಶ ಏನೆಂದರೆ ಯಾವುದೇ ಒಬ್ಬ ಮಹಿಳೆ ಚೊಚ್ಚಲ ಮಗುವಿನ ಹೆರಿಗೆಯ ಸಮಯದಲ್ಲಿ ಅವಳಿಗೆ ಆದಾಯದಲ್ಲಿ ಯಾವುದೇ ಒಂದು ತೊಂದರೆ ಆಗಿರಬಾರ್ದು. ಇವತ್ ನೋಡ್ತೀವಿ ನಾವು, ಬಾಣಂತಿಯರಿಗೆ ಸಾಕಷ್ಟು ಪೌಷ್ಟಿಕ ಆಹಾರವನ್ನ ಹಾಕ್ತಿವಿ. ಹಣ ಇಲ್ಲದೆ ಇದ್ದಾಗ ನಾವು ತುಪ್ಪ, ಕೊಬ್ಬರಿ, ಮತ್ತೊಂದು ನಾನ್ ವೆಜ್ ಇರ್ಬೋದು, ಇನ್ನಿತರ ಅನೇಕ ಒಂದು ಪೌಷ್ಟಿಕ ಆಹಾರ, ಒಳ್ಳೆ ಒಳ್ಳೆ ಆಹಾರವನ್ನ ತಿನ್ಬೇಕಾಗತ್ತೆ.
ಕೊಡಬೇಕಾಗ್ತದೆ.
ಆ ಮಗುವಿಗೆ ಇಮ್ಯುನಿಟಿ ಬರ್ಲಿಕ್ಕೆ ಮತ್ತೆ ತಾಯಿಗೆ ಸಾಕಷ್ಟು ಬ್ಲಡ್ ಹೋಗಿರ್ತದೆ. ಆಮೇಲೆ ಡೆಲಿವರಿ ನೋ ಅನ್ನ ತಡ್ಕೊಂಡು ಅವಳಿಗೆ ಬಹಳ ಕಷ್ಟ ಇರ್ತದ. ಅಂತ ಸಮಯದಲ್ಲಿ ಈ ಒಂದು ಪ್ರಧಾನ ಮಂತ್ರಿ ಮಾತೃ ವಂದನಾ ಯೋಜನೆಯಲ್ಲಿ ಐದು ಸಾವಿರ ರೂಗಳವರೆಗೆ ಮೊದಲನೇ ಹೆರಿಗೆಯಲ್ಲಿ ಅವಳಿಗೆ ಆದಾಯದಲ್ಲಿ ಯಾವುದೇ ತೊಂದರೆ ಆಗ್ಬಾರ್ದು ಅನ್ನುವ ಉದ್ದೇಶದಿಂದ ಈ ಒಂದು ಯೋಜನೆಯನ್ನ ಜಾರಿಗೆ ಬಂತು.
ಮೇಡಮ್, ಈಗ ಮಾತೃವಂದನ ಯೋಜನೆಯಲ್ಲಿ ಮೊದಲ ಹೆರಿಗೆಯಲ್ಲಿ ಮಹಿಳೆಗೆ ಐದು ಸಾವಿರ ರೂಪಾಯಿಯನ್ನ ಕೊಡ್ತಾರೆ ಅಂತ ನೀವು ಹೇಳಿದ್ರಿ. ಅಂದ್ರೆ ಇದು ಎಲ್ಲಾ ಮಹಿಳೆಯರಿಗೂ ಕೊಡ್ತಾರೋ ಅಥವಾ ಅವಳ ಒಂದು ಆದಾಯ ಮಿತಿ ಇಷ್ಟಿರ್ಬೇಕು ಅಂತ ಇರುತ್ತೆ?
ಹೌದು, ಅವಳು ಕಂಪಲ್ಸರಿ ತಾಯಿ ಕಾರ್ಡನ್ನ ಪಡೆದಿರ್ಬೇಕು, ಸರ್ಕಾರಿ ಆಸ್ಪತ್ರೆಯಲ್ಲಿ ಅವಳ ಒಂದು ಹೆರಿಗೆಯನ್ನಾಗಿರ್ಬೇಕು. ಅಂದಾಗ ಮಾತ್ರ ಈ ಒಂದು ಐದು ಸಾವಿರ ರೂಗಳು ಆ ಒಬ್ಬ ಮಹಿಳೆಗೆ ಆದಾಯ ಮಿತಿಯಲ್ಲಿ ಇದ್ದಾಗ ಮಾತ್ರ ಈ ಒಂದು ಐದು ಸಾವಿರ ರೂಗಳು ಆ ಮಹಿಳೆಗೆ ಬರುತ್ತದೆ. ಇನ್ನು ಮೂರನೇದಾಗಿ ಮಹಿಳಾ ಶಕ್ತಿ ಕೇಂದ್ರ ಎಂ ಎಸ್ ಕೆ. ಯಾವುದೇ ಒಬ್ಬ ಗ್ರಾಮೀಣ ಮಹಿಳೆಯರಿಗೆ ಅರಿವಿನೊಂದಿಗೆ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಕೌಶಲ್ಯ ರೀತಿಯಿಂದ ಅವಳಿಗೆ ಮುಖ್ಯವಾಗಿ ಸ್ವಾವಲಂಬಿ ಜೀವನವನ್ನು ನಡೆಸಲಿಕ್ಕೆ ಈ ಒಂದು ಸ್ಕೀಮ್ ಅನ್ನು ತಂದ್ರು. ಯಾವುದೇ ಒಬ್ಬ ಮಹಿಳೆಯು ಈ ಯೋಜನೆಯಿಂದ ಉದ್ಯೋಗದಲ್ಲಿ ಸ್ವ ಉದ್ಯೋಗವನ್ನ ಮಾಡ್ಲಿಕ್ಕೆ ಅವಳಿಗೆ ಹಣಕಾಸಿನ ಸಹಾಯ ಆಗಿರ್ಬೋದು ಅಥವಾ ಅವಳ ಕೌಶಲ್ಯದ ಸಹಾಯ ಆಗಿರ್ಬೋದು, ಈ ಒಂದು ಸ್ಕೀಮ್ನಲ್ಲಿ ಕೊಡ್ತಾ ಇದ್ದಾರೆ. ಇದರಲ್ಲಿ ಹಣದ ಮಿತಿ ಇಲ್ಲ, ಆದಾಯದ ಮಿತಿ ಇಲ್ಲ. ಯಾವೊಬ್ಬ ಮಹಿಳೆಯು ತನಗೆ ಕೌಶಲ್ಯದ ಅಭಿವೃದ್ಧಿಗಾಗಿ ಯಾವುದೇ ಒಂದು ಟ್ರೈನಿಂಗ್ ಬೇಕು ಅಂದಾಗ ಉಚಿತವಾಗಿ ಕೊಡುವಂತ ವ್ಯವಸ್ಥೆ ಮಾಡ್ತಾ ಇದೆ.
ಬಹಳಷ್ಟು ಮಹಿಳೆಯರು ಟೈಲರಿಂಗ್ ಮಾಡ್ಬೇಕಂತಿರ್ತಾರೆ. ಅಂಥವರಿಗೆ ನಾವು ಏನಾದ್ರೂ ತಗೋಬೇಕು ಅಂತಂದ್ರೆ ಈ ಯೋಜನೆಯಿಂದ ಏನಾದ್ರೂ ಸಹಾಯ ಆಗ್ಬೋದಾ ಮೇಡಮ್?
ಎಸ್, ಈಗ ಮಹಿಳಾ ಶಕ್ತಿ ಕೇಂದ್ರದಿಂದ ಕೆಲವು ಕೌಶಲ್ಯ ಅಭಿವೃದ್ಧಿ ಸ್ಕೀಮ್ಗಳನ್ನೇ ಇವತ್ತು ಗುಡಿ ಕೈಗಾರಿಕೆಗಳು ಮತ್ತ ಕೆಲವು ಗೊಂಬೆಗಳ ಮಾಡುವಂತದ್ದು, ಟೈಲರಿಂಗ್, ಬ್ಲೌಸ್ ಡಿಸೈನಿಂಗ್, ಆಮೇಲೆ ಸೀರೆ ಅದರದ್ದು ಡಿಸೈನ್ ಅನ್ನ ಹಾಕೋದು, ಅಲ್ಲದೆ ಜ್ಯುವೆಲರ್ಸ್ ಅನ್ನ ಮಾಡುವುದು, ಬ್ಯೂಟಿ ಪಾರ್ಲರ್, ಇನ್ನು ಅನೇಕ ಉದ್ಯೋಗಗಳಕ್ಕಾಗಿ ಈ ಒಂದು ಸರ್ಟಿಫಿಕೇಟ್ ಅನ್ನ ಕೊಡ್ತಾರ. ಅಲ್ಲಿ ಕಲ್ತಂತ ಪ್ರತಿಯೊಬ್ಬ ಮಹಿಳೆಗೆ ಸರ್ಟಿಫಿಕೇಟ್ ಇದ್ದಾಗ ಅವಳು ಸ್ವಂತ ಒಂದು ಚಿಕ್ಕ ಉದ್ಯೋಗ ಹಾಕ್ಬೇಕಾದ್ರೂ ಅವಳಿಗೆ ಧನ ಸಹಾಯವನ್ನು ಈ ಒಂದು ಯೋಜನೆ ಕೆಳಗಡೆ ಕೊಡ್ಲಿಕ್ಕೆ ಅನುಕೂಲ ಇದೆ.
ಅಂದ್ರೆ ತರಬೇತಿಯು ಉಚಿತವಾಗಿರ್ತದೆ ಮೇಡಮ್?
ಎಸ್. ಇನ್ನು ನೆಕ್ಸ್ಟ್ ಸುಕನ್ಯಾ ಸಮೃದ್ಧಿ ಯೋಜನೆ ಅಂದರೆ ಒಬ್ಬ ಮಹಿಳೆ ತನ್ನ ಹಣಕಾಸಿನ ವ್ಯವಹಾರಕ್ಕಾಗಿರ್ಬೋದು ಅಥವಾ ಅವಳ ಮುಂದಿನ ಜೀವನ, ಮದುವೆ, ಮತ್ತೊಂದು ಮತ್ತೊಂದಕ್ಕೆ ಈ ಒಂದು ಯೋಜನೆಯಲ್ಲಿ ಬಹಳ ಮುಖ್ಯ ಇದೆ. ಅವಳ ಹತ್ತು ವರ್ಷದ ಕೆಳಗಿನ ಒಬ್ಬ ಮಗುವಿಗೆ ಯಾವುದೇ ಒಂದು ಬ್ಯಾಂಕಿನಲ್ಲಿ ಒಂದು ಖಾತೆಯನ್ನು ತೆಗೆದು ಅವಳ ಹೆಸರಲ್ಲೇ ಹಣವನ್ನು ಪ್ರತಿ ತಿಂಗಳನ್ನು ಹಾಕೋತ್ ಹೋದ್ರೆ ಹೆಚ್ಚಿನ ಬಡ್ಡಿಯ ದರವನ್ನು ಕೊಟ್ಟು ಸರ್ಕಾರ ಇವಳ ಒಂದು ಉಪಜೀವನಕ್ಕಾಗಿ ಹದಿನೆಂಟು ವರ್ಷ ಹಣವನ್ನು ಇಟ್ಟಾಗ ಅದನ್ನು ಡಬಲ್ ತ್ರಿಬಲ್ ಆಗಿ ಅವಳ ಮದುವೆಗೆ ಆಗಿರ್ಬೋದು, ಅವಳ ಜೀವನಕ್ಕೆ ಆಗಿರ್ಬೋದು, ಸ್ವಾವಲಂಬ ಜೀವನಕ್ಕೆ ಮಾಡ್ಲಿಕ್ಕೆ ಈ ಒಂದು ಯೋಜನೆಯನ್ನು ಜಾರಿಗೆ ಬಂತು ಮೇಡಮ್.
ಹಾ.
ಇಲ್ಲಿ ಯಾವುದೇ ರೀತಿಯಿಂದ ತಾರತಮ್ಯ ಇಲ್ಲ.
ಹ್ಮ್.
ಅವಳು ಶ್ರೀಮಂತ ಆಗಿರ್ಬೋದು ಅಥವಾ ಬಡವಳಾಗಿರ್ಬೋದು, ಹೆಣ್ಣು ಮಗುವಿಗೆ ಇದು ಅನ್ವಯಿಸುತ್ತದೆ ಮೇಡಮ್.
ಹೆಣ್ಣು ಮಗುಗೆ ಇಲ್ಲ. ಹ್ಮ್. ಅಂದ್ರೆ ಈಗ ಒಂದು ಹೆಣ್ಣು ಮಗು ಅಂತಂದ್ರೆ ಅದು ಹುಟ್ಟಿದ ತಕ್ಷಣನೇ ಅವರು ಪೋಷಕರಾಗ್ಲಿ ಪಾಲಕರಾಗ್ಲಿ ಖಾತೆಯನ್ನ ತೆಗೆದು ಈ ಯೋಜನೆಯ ಲಾಭವನ್ನ ಪಡಿಬೋದಂತೀರಾ ಮೇಡಮ್?
ಎಸ್ ಮೇಡಮ್, ಹತ್ತು ವರ್ಷದ ಒಳಗಡೆ ನಾವು ಹುಟ್ಟಿದ ತಕ್ಷಣ ನೀವು ಒಂದು ವರ್ಷ ಆದ ತಕ್ಷಣನೇ ನೀವು ಸ್ಟಾರ್ಟ್ ಮಾಡ್ಬೋದು.
ಹ್ಮ್.
ಪ್ರತಿಯೊಬ್ಬರು ಅಂಡರ್ ಗಾರ್ಡಿಯನ್ ಅಂತಾಗಿ ಅವಳ ಒಂದು ಅಕೌಂಟ್ ಅನ್ನು ತೆಗೆದು ಪೋಸ್ಟ್ ಆಫೀಸಿನಲ್ಲಿ ಇಡುವಂತ ಈ ಸುಕನ್ಯಾ ಸಮೃದ್ಧಿ ಯೋಜನೆ ಇವತ್ತಿಗೂ ಎಷ್ಟೋ ಮಕ್ಕಳು ಈ ಒಂದು ವ್ಯವಸ್ಥೆಯನ್ನು ಪಡಿತಾ ಇದ್ದಾರೆ ಮೇಡಮ್. ಇನ್ನೊಂದು ಸಖಿ ನಿವಾಸ, ನಿಜವಾಗ್ಲೂ ಮುಖ್ಯವಾದಂತ ಒಂದು ಯೋಜನೆ.
ಹ್ಮ್. ಹ್ಞೂ, ಇದು ಒಂದು ಯೋಜನೆ.
ಯಾವುದೇ ಒಂದು ಊರಿನಲ್ಲಿ ಕೆಲಸ ಮಾಡುವಂತ ಮಹಿಳೆಗೆ ಅಲ್ಲಿ ಹೋದಂತ ಒಂದು ಸಮಯದಲ್ಲಿ ಅವಳಿಗೆ ಇಮಿಡಿಯೇಟ್ ಆಗಿ ಮನಿ ಸಿಗೋದಿಲ್ಲ.
ಹ್ಮ್.
ಬೇರೆ ರಾಜ್ಯ ಆಗಿರ್ತದ, ಬೇರೆ ಸ್ಟೇಟ್ ಆಗಿರ್ತದ, ಮತ್ತೆ ಬೇರೆ ಡಿಸ್ಟಿಕ್ ಆಗಿರ್ತದ. ಅಂತ ಒಂದು ಸಮಯದಲ್ಲಿ ಒಂದು ಮನಿ ಹಿಡಿದು ಅವಳು ಇರ್ಬೇಕಾದ್ರೆ ಸಾಕಷ್ಟು ಖರ್ಚಾಗ್ತದ. ಆದರೆ ಸರ್ಕಾರ ಸಖಿ ನಿವಾಸ ಅಂದರೆ ಆ ಒಂದು ನಿವಾಸದಲ್ಲಿ ಆ ಮಹಿಳೆ ಇದ್ದು ಆರಾಮಾಗಿ ಅವಳ ಜೀವನವನ್ನ ಸಾಗಿಸುವಂತ ವ್ಯವಸ್ಥೆ ಈ ಒಂದು ಯೋಜನೆಯಲ್ಲಿ ಮಾಡಿಕೊಳ್ಳುತ್ತದೆ. ಪ್ರತಿಯೊಬ್ಬ ಆರ್ಥಿಕ ಸ್ವಾಯತ್ತತೆ ಸಂಬಂಧ ಸುರಕ್ಷಿತ ಜೀವನವನ್ನು ಭರಿಸಲು ಈ ಒಂದು ಉಪಯುಕ್ತವಾದಂತ ವಾಸಸ್ಥಳವನ್ನ ಈ ಒಂದು ಸರ್ಕಾರ ಮಹಿಳೆಯರಿಗಾಗಿ ಮಾಡಿಕೊಟ್ಟಂತ ಒಂದು ಸಖಿ ನಿವಾಸ ಅಂತ.
ಹ್ಮ್ ಹ್ಮ್. ಹಾ, ಇದು ಸಖಿ ನಿವಾಸ ಮಹಿಳೆಯರೇ ಅಂದ್ರೆ ಈಗ ಕೆಲಸ ಮಾಡ್ತಿರುವಂತ ಮಹಿಳೆಯರಿಗೂ ಅಥವಾ ಅವರು ವಿದ್ಯಾರ್ಥಿ ಆಗಿದ್ರೆ ಹೆಣ್ಣು ಮಕ್ಕಳು ಅಂಥವ್ರಿಗೂ ಈ ಸಖಿ ನಿವಾಸದಲ್ಲಿ ಅವಕಾಶ ಇದೆನಾ ಮೇಡಮ್?
ಎಸ್, ವಿದ್ಯಾರ್ಥಿಗಳಾದಾಗ ನಾವು ಇವತ್ತು ಹಾಸ್ಟೆಲ್ಸ್ಗಳು ಸಾಕಷ್ಟು ಇರ್ತಾ ಇದೆ.
ಸಿಗ್ತಾವ ಬಾಲಕಿಯರ ಹಾಸ್ಟೆಲ್ಸ್.
ಆದ್ರೆ ಸಖಿ ನಿವಾಸ ಅಂದ್ರೆ ಅವಳ ಸುರಕ್ಷಿತವಾಗಿ ಇರಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ.
ಹ್ಮ್.
ಯಾವುದೋ ಒಂದು ಏರಿಯಾದಲ್ಲಿ ಮನಿ ಹಿಡಿದಾಗ ಅವಳಿಗೆ ಸುರಕ್ಷತೆ ಇರೋದಿಲ್ಲ, ತಂದೆ ತಾಯಿ ಅವಳ ಜೊತೆ ಇರಲ್ಲ, ಒಬ್ಳೇ ಇರ್ತಾಳ.
ಹ್ಮ್. ಹ್ಮ್.
ಅಂತ ಸಮಯದಲ್ಲಿ ಈ ಸಖಿ ನಿವಾಸದಲ್ಲಿದ್ದಾಗ ಅವಳಿಗೆ ಸುರಕ್ಷಿತವಾಗಿ ನೆಮ್ಮದಿಯಾಗಿ ಅವಳು ತಮ್ಮ ಕೆಲಸವನ್ನು ತಾವು ಮಾಡ್ಕೊಳ್ಳಿಕ್ಕೆ ಅನುವನ್ನು ಮಾಡಿಕೊಟ್ಟಿರ್ತಾರೆ.
ಹ್ಮ್. ಅನುಕೂಲ ಆಗೋದ್ರಿಂದ. ಹಾ ಹಾ.
ಇನ್ನೊಂದು ಒನ್ ಸ್ಟಾಪ್ ಒನ್ ಸೆಂಟರ್ ಯೋಜನೆ.
ಹ್ಮ್.
ಒನ್ ಸ್ಟಾಪ್ ಒನ್ ಸೆಂಟರ್ ಯೋಜನೆ ಅಂದ್ರೆ ಇವತ್ತು ನಾವು ನೋಡ್ತೀವಿ, ಯಾವುದೇ ಒಬ್ಬ ಮಹಿಳೆ ಉದಾಹರಣೆವಾಗಿ ಹೇಳ್ತೀವಿ, ಎಲ್ಲೋ ಒಬ್ಳಿಗೆ ರೇಪ್ ಆಗಿರ್ತದ, ಅವಳು ಪ್ರೆಗ್ನೆನ್ಸಿ ಇರ್ತಾಳ, ಯಾರ್ದೋ ಒಂದು ತಪ್ಪಿನಿಂದ ಆ ಮಹಿಳೆ ಅದನ್ನ ಕಷ್ಟ ಅನುಭವಿಸ್ಬೇಕಾಗ್ತದ.
ಹ್ಮ್. ಹ್ಮ್. ಹ್ಮ್.
ಆದರೆ ತಂದೆ ತಾಯಿಗಳು ಇವಳನ್ನ ನನ್ನ ಮನೆಯಲ್ಲಿ ಇಟ್ಕೊಂಡ್ರೆ ನನ್ನ ಮರ್ಯಾದೆ ಹೋಗುತ್ತೆ ಅನ್ನೋ ಉದ್ದೇಶದಿಂದ ಅವಳಿಗೆ ಏನೋ ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿರ್ತಾಳೆ.
ಹ್ಮ್. ಹ್ಮ್. ಹ್ಮ್.
ಆದರೆ ಅವಳದು ತಪ್ಪೇ ಇರೋದಿಲ್ಲ ಅದರಲ್ಲಿ.
ಹ್ಮ್.
ಆದ್ರೆ ನಾವು ಯಾರೂ ಅರ್ಥನೇ ಮಾಡ್ಕೊಲ್ಲ. ಅಂತ ಸಮಯದಲ್ಲಿ ಆ ಹೆಣ್ಣು ಮಗು ಆ ಒಂದು ಸೆಂಟರ್ನಲ್ಲಿದ್ದು ಅವಳಿಗೆ ಬೇಕಾದ್ರೆ ಅದನ್ನು ಹೆರಿಗೆಯನ್ನು ಮಾಡಿಕೊಂಡು ಮುಂದೆ ಅವಳ ಜೀವನಕ್ಕೆ ಯಾವ ರೀತಿಯಿಂದ ಅಂದ್ರೆ ಅವಳಿಗೆ ಏನೇ ಆದ್ರೂ ಉದ್ಯೋಗ ಆಗಿರ್ಬೋದು, ಇಲ್ಲ ಹಣ ಸಹಾಯ ಆಗಿರ್ಬೋದು, ಆ ಮಗುವಿನ ಎಜುಕೇಶನ್ ಆಗಿರ್ಬೋದು, ಮುಂದಿನ ಎಲ್ಲಾ ಒಂದು ಸ್ಟೆಪ್ ಅನ್ನ ತೆಗೆದುಕೊಳ್ಳುವಂತ ವ್ಯವಸ್ಥೆ ಈ ಯೋಜನೆಯಲ್ಲಿ ಇದೆ ಅಂತ ಹೇಳ್ಬೋದು ಮೇಡಮ್.
ಹ್ಮ್. ಹ್ಮ್. ಹಾ. ಹ್ಮ್. ಈಗ ಮಹಿಳೆ ಅತ್ಯಾಚಾರಕ್ಕೆ ಒಳಗಾಗಿರ್ತಾಳ ಅಂಥವ್ರಿಗೆ ಅನುಕೂಲ ಇದೆ ಅಂತ ಹೇಳಿದ್ರಿ. ಆದ್ರೆ ಕೆಲವೊಂದು ಮಹಿಳೆಯರು ಕೌಟುಂಬಿಕ ದೌರ್ಜನ್ಯನ್ನ ಎದುರಿಸ್ತಾ ಇರ್ತಾರೆ. ಕುಟುಂಬದಲ್ಲಿ ಗಂಡ ಹೊಡಿತಿರ್ತಾನೆ, ಮಕ್ಕಳು ಇರ್ತವೆ, ಮನೆ ಬಿಟ್ಟು ಹೋದ್ರೆ ಸಾಕು ಅಂತ ಅನ್- ಅನಿಸ್ತಿರ್ತದೆ ಮಹಿಳೆಗೆ. ಅಂತ ಮಹಿಳೆಯರಿಗೂ ಇಲ್ಲಿ ಅವಕಾಶ ಮಾಡಿಕೊಡ್ತಾರೆ ಮೇಡಮ್?
ಸಖಿ ನಿವಾಸ, ಇನ್ನೊಂದು one stop Centre, ಇನ್ನೊಂದು ನಿರಾಶ್ರಿತ ಯೋಜನೆ ಅಂತ ಇದೆ ಮೇಡಮ್.
One stop centre. ಹ್ಮ್ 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 ಹ್ಮ್
ಯಾವುದೇ ಒಬ್ಬ ಮಹಿಳೆ, ನಾವು ಹೇಳ್ತಿರ್ತೀವಿ, ಎಲ್ಲಾದ್ರೂ ಒಬ್ಬ ಮಹಿಳೆ ಗಂಡನ ಮನಿ ಗಂಡನ ಮನಿ ತವ್ರ ಮನಿ ತವ್ರ ಮನಿ, ಅವಾಗ ಗಂಡ ಕುಡಿದು ಬಂದು ಅವಳಿಗೆ ಹೊಡಿತಿರ್ತಾನ, ಅವಾಗ ಆ ಒಂದು ಕಷ್ಟವನ್ನ ತಾಳಲಾರ್ದೆ ಟ್ರೈನ್ ನಲ್ಲಿ ಬೀಳಕ್ ಹೋಗಿರ್ತಾಳ, ಬಾವಿಯಲ್ಲಿ ಬೀಳಕ್ ಹೋಗಿರ್ತಾಳ.
ಹ್ಮ್ ಹ್ಮ್
ಅಂತ ಮಹಿಳೆಯರಿಗೆ ಇಮಿಡಿಯೇಟ್ ಆಗಿ ನಿಮ್ಗೆ ಏನಾದ್ರೂ ಅನುಮಾನ ಬಂದ್ರೆ ಒನ್ ಒನ್ ಏಟ್ಗೆ ನೀವು ಕಾಲ್ ಮಾಡಿದಾಗ ಇಮಿಡಿಯೇಟ್ ಆಗಿ ಅಲ್ಲಿ ಗಾಡಿ ಹೋಗಿ ಅವರನ್ನು ಕರ್ಕೊಂಡು ಬರುವಂತ ವ್ಯವಸ್ಥೆ, ಇಂಥ ಒಂದು ಸ್ಟಾಪ್ ಸೆಂಟರ್ ನಲ್ಲಿ ಇರುವಂತ ವ್ಯವಸ್ಥೆ, ಆ ಮಗುವಿಗೆ ಸ್ಕೂಲಿಗೆ ಅಂದ್ರೆ ಫ್ರೀ ಆಗಿ ಕಾಲೇಜ್ ಸ್ಕೂಲನ್ನು ಹಾಕುವಂತ ವ್ಯವಸ್ಥೆ, ಅಲ್ಲದೆ ಆ ಹೆಣ್ಣು ಮಗಳು ಎಲ್ಲಾದ್ರೂ ನಾನು ಕೆಲಸ ಮಾಡ್ತೀನಿ ಅಂದ್ರೆ ಆ ವ್ಯವಸ್ಥೆಯನ್ನು ಸಹ ಇವತ್ತ ಸರ್ಕಾರವನ್ನು ಮಾಡಿಕೊಟ್ಟಿದೆ.
ಹ್ಮ್ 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 ಹ್ಮ್
ಯಾಕಂತ ಕೇಳಿದ್ರೆ ಹೆಣ್ಣು ಮಕ್ಕಳು ಜೀವ ಕಳ್ಕೋಬಾರ್ದು, ಹೆಣ್ಣು ಮಕ್ಕಳು ಸುರಕ್ಷಿತವಾಗಿ ಜೀವನ ನಡೆಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಎಲ್ಲಾ ಒಂದು ಯೋಜನೆಗಳನ್ನ ಸರ್ಕಾರವು ಮಹಿಳೆಯರಿಗಾಗಿ ಮಾಡಿಕೊಡುವಂತ ವ್ಯವಸ್ಥೆ ಇವತ್ತಿದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಉಜ್ವಲ್ ಯೋಜನೆ ಮೇಡಮ್, ಇದು ಬಹಳ ಒಂದು ಮುಖ್ಯವಾದಂತ ಯೋಜನೆ.
ಹ್ಮ್
ಯಾಕಂದ್ರೆ ಗ್ರಾಮೀಣ ಭಾಗದಲ್ಲಿ ಎಷ್ಟೋ ಮಂದಿ ಬಡ ಹೆಣ್ಣು ಮಕ್ಕಳು ಒಲೆಯಿಂದ, ಅಂದ್ರೆ ಒಲೆಗೆ ಹಚ್ಚುವಂತ ಕಟ್ಟಿಗೆ ಸೌದೆಯಿಂದ ಎಷ್ಟೋ ಹೆಣ್ಮಕ್ಳಿಗೆ ಟಿ ಬಿ, ಕ್ಯಾನ್ಸರ್ ಮತ್ತೊಂದು ಮತ್ತೊಂದು ಬರುವಂತದ್ದು, ಕಣ್ಣುಗಳಿಗೆ ಎಫೆಕ್ಟ್ ಆಗುವಂತ ಇರ್ತದ.
ಹ್ಮ್ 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 ಕಣ್ಣುಗಳಿಗೆ ಎಫೆಕ್ಟ್, ಹ್ಮ್ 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 ಹ್ಮ್
ಅಲ್ಲೇ ಉಜ್ವಲ್ ಯೋಜನೆಯಿಂದ ಆ ಮಹಿಳೆ ಫ್ರೀ ಆದಂತ ಸಿಲಿಂಡರ್ ಮತ್ತೆ ಒಲಿಯನ್ನು ಕೊಟ್ಟು ಒಳ್ಳೆ ರೀತಿಯಿಂದ ಆಹಾರವನ್ನು ತಯಾರಿ ಮಾಡಿ, ಅಲ್ಲದೆ ತನ್ನ ಸಮಯವನ್ನು ಉಳಿತಾಯ ಮಾಡಿ ತನ್ನ ಉಳಿದಂತ ಕೆಲಸಕ್ಕೆ ಹೋಗುವಂತ ವ್ಯವಸ್ಥೆ ಇವತ್ತು ಉಜ್ವಲ್ ಯೋಜನೆಗಳಿಗೆ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಆರೋಗ್ಯಕರವಾಗಿ ಅಡುಗೆ ವ್ಯವಸ್ಥೆ ಹೊಂದಲು ಮತ್ತು ಎರಡು ಸಾವಿರದ ಹದಿನೈದರಲ್ಲಿ ಈ ಯೋಜನೆಯನ್ನ ಜಾರಿಗೆ ತಂದ್ರು.
ಹ್ಮ್ ಹ್ಮ್ ಹ್ಮ್
ಮಹಿಳೆಯರ ಒಂದು ಆರೋಗ್ಯಕವಾಗಿ ಮತ್ತು ಸಮಯದ ಉಳಿತಾಯಕ್ಕಾಗಿ ಈ ಒಂದು ಯೋಜನೆಯನ್ನ ಬಹಳ ಒಳ್ಳೆಯ ಯೋಜನೆ.
ಹ್ಮ್
ಇವತ್ತು ಸಾಕಷ್ಟು ಮಹಿಳೆಯರು ಈ ಯೋಜನೆಯ ಲಾಭವನ್ನು ತೆಗೆದುಕೊಂಡು ಸಾಕಷ್ಟು ಆರೋಗ್ಯದಿಂದ ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ ಮೇಡಮ್.
ಮತ್ಯಾವ ಯೋಜನೆ ಇದೆ ಮೇಡಮ್?
ಮಿಷನ್ ಇಂದ್ರಧನುಷ್ ಈ ಒಂದು ಯೋಜನೆಯಿಂದ ಮಹಿಳೆಯರ ಆರೋಗ್ಯ ಜೀವನವನ್ನು ನಡೆಸಲಿ ಎಂಬ ಉದ್ದೇಶದಿಂದ ಗರ್ಭಿಣಿ ಮಹಿಳೆಯರು ಮತ್ತು ಮಕ್ಕಳಿಗೆ ಪೂರಕ ಲಸಿಕೆ ನೀಡುವ ಯೋಜನೆ.
ಹ್ಮ್ ಹ್ಮ್
ಇದು ಆರೋಗ್ಯಕರ ತಲೆಮಾರನ್ನು ಕಟ್ಟುವ ದೃಷ್ಟಿಯಿಂದ ಯೋಜನೆಯಾಗಿದೆ ಮೇಡಮ್. ಒಂದು ತಾಯಿ ಕಾರ್ಡ್ ಮಾಡ್ತಾರೆ ಮೇಡಮ್.
ಹ್ಮ್
ಫಸ್ಟಿಗೆ ಅವಳಿಗೆ ಟಿ ಟಿ ಇಂಜೆಕ್ಷನ್, ಅಂದ್ರೆ ಅವಳಿಗೆ ಆ ಮಗುವಿಗೆ ಯಾವುದೇ ರೀತಿಯಿಂದ ಇನ್ಫೆಕ್ಷನ್ ಆಗಬಾರ್ದು.
ಆಗ್ಬಾರ್ದು. ಹ್ಮ್
ಆಮೇಲೆ ಪೋಲಿಯೋ ಡ್ರಾಪ್ ಹುಟ್ಟಿದ ತಕ್ಷಣ, ಆಮೇಲೆ ದಡಾರ, ಇನ್ನಿತರ ಅನೇಕ ರೋಗಗಳನ್ನ ಗರ್ಭಾವಸ್ಥೆಯಲ್ಲಿರುವಾಗಲೇ ಅವಳಿಗೆ ಪ್ರತಿ ತಿಂಗಳು ಒಂಬತ್ತು ತಿಂಗಳು ಅವಳಿಗೆ ಹಾಕೊಂತ, ಅಂದರೆ ಯಾವುದೇ ಒಂದು ಮಗುವನ್ನು ಹೆಲ್ದಿಯಾಗಿ ಆರೋಗ್ಯಕರವಾಗಿ ಈ ಭೂಮಿಗೆ ಬಂದಾಗ ನಾವು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಿಸಲು ಸಾಧ್ಯ.
ಹ್ಮ್ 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 ಹ್ಮ್
ಯಾಕಂದ್ರೆ ಮಕ್ಕಳೇ ಇವತ್ತಿನ ದೇಶದ ಒಂದು ಆಸ್ತಿ. ಮಕ್ಕಳು ಆರೋಗ್ಯಕರವಾಗಿ ಹುಟ್ಟಿದಾಗ ನಮ್ಮ ದೇಶ ಸಮೃದ್ಧಿವಾದಂತ ದೇಶವನ್ನು ಅನ್ಕೋಬಹುದು ಅಂತ ಈ ಒಂದು ಮಿಷನ್ ಇಂದ್ರಧನುಷ್ ಯೋಜನೆಯನ್ನ ತಂದ್ರು. ಇವತ್ತು ಹೇಳ್ತೀವಿ ಕಾಮಣಿ ಬರ್ಲಾರ್ದಂಗ, ಆಮೇಲೆ ದಡಾರ, ಇನ್ನಿತರ ಅನೇಕ ರೋಗಗಳು, ಪೋಲಿಯೋ ಆಗಿರ್ಬೋದು, ಮತ್ತೆ ಇನ್ನು ಸಾಕಷ್ಟು ಒಂಬತ್ತು ತಿಂಗಳು ಹನ್ನೆರಡು ವರ್ಷದವರೆಗೆ ಈ ಒಂದು ಲಸಿಕೆಯನ್ನು ಹಾಕುವಂತ ವ್ಯವಸ್ಥೆ, ಅದು ಫ್ರೀ ಆಗಿ ಎಲ್ಲರಿಗೂ ಒಂದು ಅವೇರ್ನೆಸ್ ಬಂದಿದೆ ಮೇಡಮ್.
ಹೌದು. ಹ್ಮ್ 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 ಹ್ಮ್. ಅಂದ್ರೆ ಯಾವುದೇ ಮಹಿಳೆ ಆಗಿರ್ಲಿ, ಅವಳು ಗರ್ಭಿಣಿ ಆದ ತಕ್ಷಣ ಒಂದು ತಾಯಿ ಕಾರ್ಡ್ ಅಂತ ಮಾಡಿಸ್ಕೊಂಡ್ಬಿಟ್ರೆ ಮಗು ಜನನ ಆಗಿ ಅದು ಹನ್ನೆರಡು ವರ್ಷ ಆಗೋವರೆಗೂ ಉಚಿತವಾದ ಏನೇನ್ ಲಸಿಕೆಗಳು ಕೊಡ್ಬೇಕೋ ಎಲ್ಲಾ ಲಸಿಕೆಗಳು ಆ ಮಗುವಿಗೆ ಸಿಗುತ್ತೆ, ತಾಯಿಗೂ ಸಿಗುತ್ತೆ.
ನೆಕ್ಸ್ಟ್ ಕಿಶೋರ್ ಶಕ್ತಿ ಯೋಜನೆ ಅಂತಿದೆ ಮೇಡಮ್.
ಹ್ಮ್ ಹ್ಮ್
ಹದಿಹರೆಯದ ಹೆಣ್ಣು ಮಕ್ಕಳಿಗೆ, ಹುಡುಗಿಯರಿಗೆ ಪೌಷ್ಟಿಕ ಆಹಾರ. ಇವತ್ತು ಯಾವುದೇ ಒಂದು ಮಗು ಋತುಮತಿ ಆದಾಗ ಅವಳಿಗೆ ಸಾಕಷ್ಟು ತೊಂದರೆ, ಯಾಕಂದ್ರೆ ಬ್ಲೀಡಿಂಗ್ ಆಗ್ತಾ ಇರ್ತದೆ.
ಹ್ಮ್ ಹ್ಮ್
ಅಂತ ಹೆಣ್ಣು ಮಕ್ಕಳಿಗೆ ನಾವು ಯಾವ ರೀತಿಯಿಂದ ಪೌಷ್ಟಿಕ ಅಂಶವನ್ನ ಕೊಡಬೇಕು, ಯಾವ ರೀತಿಯಿಂದ ಅವಳು ಊಟ ಮಾಡಬೇಕು, ಅವಳಿಗೆ ನಾವು ಹೇಳ್ತೀವಿ.
ಹ್ಮ್
ಇವತ್ತು ಎಲ್ಲರೂ ಕಾನ್ಸೆಪ್ಟ್ ಇರ್ತದೆ, ಋತುಮತಿ ಆದಾಗ ಒಂಬತ್ತು ದಿನಗಳವರೆಗೆ ನಾವು ಅವರಿಗೆ ಕೊಬ್ಬರಿ, ಬೆಲ್ಲ, ತುಪ್ಪವನ್ನ ಕೊಡುವಂತ ವ್ಯವಸ್ಥೆ ಇರ್ತದ.
ಹ್ಮ್ ಹ್ಮ್ ಹ್ಮ್
ಅಂತ ಮಕ್ಕಳಿಗೆ ನಾವು ಈ ಒಂದು ಜೀವನ ಕೌಶಲ್ಯ ತರಬೇತಿ ನೀಡಲು ಈ ಯೋಜನೆಯನ್ನು ಅವಳ ಆರೋಗ್ಯಕರವಾಗಿ ಜೀವನವನ್ನು ನಡೆಸಿಕೊಳ್ಳಕ ಈ ಒಂದು ಯೋಜನೆಯನ್ನ ಜಾರಿಗೆ ತಂದ್ರು ಮೇಡಮ್.
ಹ್ಮ್
ಇದು ಕಿಶೋರ್ ಶಕ್ತಿ ಯೋಜನೆ ಅಂದ್ರೆ ಮಹಿಳೆಯರಿಗೆ ಶಕ್ತಿ ಯೋಜನೆಯನ್ನ ಅವಳಿಗೆ ಒಂದು ತರಬೇತಿ ಆಗಿರ್ಬೋದು, ಅಥವಾ ಇವತ್ತು ನಾವು ಪ್ಯಾಡ್ ಅನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ.
ಹಾ ಕೊಡ್ತೇವೆ, ಹೌದು. ಹಾ
ಸ್ಕೂಲ್ ಕಾಲೇಜ್ನಲ್ಲಿ ಈ ಒಂದು ಅವೇರ್ನೆಸ್ ಅನ್ನ ಕೊಡ್ತಾ ಇದ್ದಾರೆ.
ಹ್ಮ್ ಅಂದ್ರೆ ಒಂದು ಹುಡುಗಿ ಅವಳು ಋತುಮತಿಯಾದಾಗ ಕೆಲವೊಂದು ತೊಂದರೆಗಳನ್ನ ಅನುಭವಿಸ್ತಾಳೆ. ಆ ಒಂದು ಸಂದರ್ಭದಲ್ಲಿ ಅವಳಿಗೆ ತೊಂದರೆಗಳು ಆಗ್ಬಾರ್ದು ಅನ್ನೋ ರೀತಿಯಿಂದ ಸರ್ಕಾರ ಕೆಲವೊಂದು ಯೋಜನೆಗಳನ್ನ ಜಾರಿಗೆ ತಂದಿದೆ. ಮುಖ್ಯವಾಗಿ ಅವಳಿಗೆ ಈ ಒಂದು ಪ್ಯಾಡ್ ವ್ಯವಸ್ಥೆ ಎಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಾಗಿರ್ಬೋದು, ಶಾಲೆಗಳಲ್ಲಾಗಿರ್ಬೋದು ಉಚಿತವಾಗಿ ಸಿಗುವಂತೆ ಯೋಜನೆ ಈಗ ಮಾಡಿದೆ.
ಹ್ಮ್ Yes madam.
ಹಾ
ಇನ್ನೊಂದು ಹೇಳಿದ್ರೆ ಮಹಿಳಾ ಇ ಹಾತ್ ಯೋಜನೆ, ಇದು ಎರಡ್ ಸಾವಿರದ ಹದಿನಾರರಲ್ಲಿ ಈ ಹಾತ್ ಯೋಜನೆ ಅಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಇದನ್ನು ಪ್ರಾರಂಭವಾಯಿತು.
ಮಹಿಳಾ ಹ್ಮ್ ಹ್ಮ್
ಯಾವುದೇ ಒಬ್ಬ ಮಹಿಳೆಯು ಉದ್ಯಮಶೀಲತೆ ಆಗ್ಬೇಕಾದ್ರೆ ಇವತ್ತು ನೋಡ್ರಿ, ನಾವು ಯಾವುದೇ ಒಂದು ಪ್ರಾಡಕ್ಟ್ ಅನ್ನ ನಾನು ಮಾಡ್ತಾ ಇದ್ದೀನಿ, ಇದನ್ನ ನಾನು ಬೇರೆಯವರಿಗೆ ಮಾರಬೇಕಾದ್ರೆ ಈ ಹಾತ್ ಅಂದ್ರೆ ನಾವು ಆನ್ಲೈನ್ ಬಿಸ್ನೆಸ್ ಅಂತ ಇದಕ್ಕೆ ಹೆಸರನ್ನ ಈ ಹಾತ್ ಯೋಜನೆ ಅಂತ ಕೊಟ್ಟಾರ.
ಹ್ಮ್ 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 ಹೌದು. ಹ್ಮ್ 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 ಹ್ಮ್
ನಮ್ಮ ಕೈಯಿಂದಲೇ ಬೇರೆಯವರಿಗೆ ಹೋಗ್ಬೇಕು, ಇಲ್ಲಿ ಮಿಡೇಟರ್ ಮಧ್ಯಸ್ಥಗಾರರು ಯಾವುದೇ ರೀತಿಯಿಂದ ಇರಲ್ಲ.
ಹ್ಮ್ ಹಾ ಮಧ್ಯ ಇರಲ್ಲ. ಹ್ಮ್ ಹ್ಮ್
ಆ ಉದ್ಯಮಶೀಲವನ್ನ ಒಳ್ಳೆ ರೀತಿಯಿಂದ ಯೋಜನೆಯನ್ನ ತೆಗೆದುಕೊಂಡೋಗಲಿ ಸ್ವಾವಲಂಬಿಯಾಗಿ ತನಗೆ ಬರುವಂತ ಲಾಭವನ್ನು ನೇರವಾಗಿ ಉದ್ಯಮಶೀಲ ಮಹಿಳೆಗೆ ಬರಬೇಕು ಅನ್ನುವ ಉದ್ದೇಶದಿಂದ ಮಹಿಳಾ ಈ ಹಾತ ಇದಕ್ಕೆ ಯಾವುದೇ ರೀತಿಯಿಂದ ಹಣವನ್ನು ಖರ್ಚು ಮಾಡುವಂತ ವ್ಯವಸ್ಥೆ ಇದಕ್ಕಿಲ್ಲ.
ಹ್ಮ್ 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 ಹ್ಮ್
ಡೈರೆಕ್ಟ್ ಆಗಿ ಅವಳು ಸೇಲ್ ಮಾಡುವಂತ ವ್ಯವಸ್ಥೆಯನ್ನ ಈ ಹಾತ್ ಯೋಜನೆಯನ್ನ ಇವತ್ತು ಮಧ್ಯವರ್ತಿಗಳು ಇಲ್ಲದೆ ಮಾಡುವಂತ ವ್ಯವಸ್ಥೆ ಈ ಒಂದು ಯೋಜನೆಗೆ ಇದೆ ಮೇಡಮ್.
ಹಾ ಹಾ ಅಂದ್ರೆ ಈಗ ಬಹಳಷ್ಟು ಮಹಿಳೆಯರು ಮನೆಯಲ್ಲೇ ಹಪ್ಪಳ ಮಾಡೋದು, ಉಪ್ಪಿನಕಾಯಿ ಹಾಕೋದು ಇಂಥವೆಲ್ಲ ಮಾಡ್ತಿರ್ತಾರೆ. ಅದನ್ನ ಮಾರಾಟ ಮಾಡಬೇಕು. ಮಾರಾಟ ಮಾಡ್ಬೇಕಂದ್ರೆ ಈಗ ಬಹಳಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಯಾವುದೋ ಒಂದು ಅಂಗಡಿಗೆ ಕೊಡ್ತಾರೆ, ಆಮೇಲೆ ಅಂಗಡಿಯಿಂದ ಗ್ರಾಹಕರಿಗೆ ಕೊಡ್ತಾರೆ.
ಎಸ್
ಆದ್ರೆ ಈ ಯೋಜನೆಯನ್ನು ನಾವು ನೋಡಿದಾಗ ಅವ್ರು ನೇರವಾಗಿ ಗ್ರಾಹಕರನ್ನ ತಲುಪೋದು.
ಎಸ್ ಈ ಒಂದು ಯೋಜನೆ ಆಯಿತು ಮಹಿಳಾ ಈ ಸಖಿ ನಿವಾಸನ, ಈ ರೀತಿಯಾದಂತ ಹತ್ತು ಯೋಜನೆಗಳನ್ನ ಈ ಒಂದು ಮಹಿಳೆಯರಿಗೆ ಕಲ್ಯಾಣ ಯೋಜನೆ ಅಂತ ಹೇಳ್ಬೋದು. ಇನ್ನೂ ಹೇಳ್ಬೇಕಂದ್ರೆ ಯಾವುದೇ ಒಬ್ಬ ಉದ್ಯೋಗಸ್ಥ ಮಹಿಳೆಗೆ, ನಾನು ಬಹಳಷ್ಟು ಜನರಲ್ಲಿ ಕೇಳಿದಾಗ ಏನಾರ ನಿಂಬಲ್ಲಿ ಇಷ್ಟೊಂದು ಟ್ಯಾಲೆಂಟ್ ಅದ ರೀ, ನೀವು ಮಾಡ್ಬೇಕಲ್ಲ, ಮಕ್ಕಳಿಗೂ ನಾವು ಹೇಳ್ತೀವಿ ಎಲ್ಲ ಇದೆ ರೀ, ನಮ್ಮಲ್ಲಿ ಹಣ ಇಲ್ಲ, ಈ ವ್ಯವಸ್ಥೆಯನ್ನ ಹೆಂಗ್ ಮಾಡ್ಕೋಬೇಕು, ನಾವು ಸ್ವಾವಲಂಬಿ ಜೀವನವನ್ನ ಮಾಡ್ಕೊಳ್ಬೇಕು ಅನ್ನುವ ಒಂದು ಉದ್ದೇಶ ಇದ್ರು ಅವಳಿಗೆ ಹಣದ ಕೊರತೆಯಿಂದ ಅವಳು ಮಾಡ್ಲಿಕ್ಕಾಗಲ್ಲ. ಆದರೆ ಮಹಿಳಾ ಉದ್ಯಮಿಗಳಲ್ಲಿ ಈ ಒಂದು ಅನ್ನಪೂರ್ಣ ಸ್ಕೀಮ್ ಅಂತ ಇರುತ್ತೆ. ಹೆಸರೇ ಹೇಳುವಂತೆ ಅನ್ನಪೂರ್ಣ ಅಂದ್ರೆ ಎಲ್ಲಾ ಅಡಿಗೆಯನ್ನು ನಾವು ಅನ್ನಪೂರ್ಣ ಸ್ಕೀಮ್ ನಲ್ಲಿ ತಗೋಬಹುದು. ಇದರಲ್ಲಿ ಐವತ್ತು ಸಾವಿರದಿಂದ ಐದು ಲಕ್ಷದವರೆಗೆ ಅವಳು ಹಣವನ್ನ ಕಡಿಮೆ ಬಡ್ಡಿ ದರದಲ್ಲಿ ಯಾವುದೇ ರೀತಿ ಆ ಒಂದು ಬ್ಯಾಂಕಿಗೆ, ಎಸ್ ಬಿ ಐ ಬ್ಯಾಂಕ್, ಈ ಬ್ಯಾಂಕ್ಗೆ ಡೈರೆಕ್ಟ್ ಆಗಿ ಆ ಮಹಿಳೆಗೆ ಈ ಸಾಲವನ್ನ ಸೌಲಭ್ಯವನ್ನು ಕೊಡ್ತದ. ಯಾವ ರೀತಿಯಿಂದ ಅವಳು ಟಿಫಿನ್ಗಳು ಖರೀದಿ ಮಾಡ್ಲಿಕ್ಕೆ, ಕುಕ್ಕರ್ ಖರೀದಿ ಮಾಡ್ಲಿಕ್ಕೆ, ಮಿಕ್ಸಿ ಖರೀದಿ ಮಾಡ್ಲಿಕ್ಕೆ, ಇನ್ನಿತರ ಅನೇಕ ಅಡಿಗೆ ಸಾಮಾನುಗಳನ್ನ ಖರೀದಿ ಮಾಡ್ಲಿಕ್ಕೆ ಆ ಒಂದು ಕೊಟೇಶನ್ ಕೊಟ್ಟಾಗ ಆ ಕೊಟೇಶನ್ ಮೂಲಕ ಅವಳಿಗೆ ಆ ಲೋನ್ ಅನ್ನ ಸ್ಯಾಂಕ್ಷನ್ ಮಾಡಿ ಯಾವುದೇ ರೀತಿಯಿಂದ ಅದಕ್ಕೆ ಸಾಲಕ್ಕೆ ಯಾವುದೇ ರೀತಿಯಿಂದ ಆದಾಯದ ಪ್ರಮಾಣ ಪತ್ರನೂ ಬೇಕಾಗಿರಲ್ಲ, ಆಸ್ತಿ ಪ್ರಮಾಣ ಪತ್ರನೂ ಬೇಕಾಗಿಲ್ಲ, ಮತ್ತೊಬ್ರು ಬೇಕಿಲ್ಲ. ಸ್ವಂತ ಒಂದು ಸ್ಕೀಮ್ ಅನ್ನ ಮಾಡಿ ಆ ಕೊಟೇಶನ್ ತಂದಾಗ ಅವಳಿಗೆ ಈ ಒಂದು ಲೋನ್ ಕೊಡುವಂತ ವ್ಯವಸ್ಥೆಯನ್ನ ಇವತ್ತು ಎಸ್ ಬಿ ಐ ಮಾಡ್ತಾ ಇದೆ. ಸಾಕಷ್ಟು ಜನರು ಅನ್ನಪೂರ್ಣ ಸ್ಕೀಮ್ ನಲ್ಲಿ ಇವತ್ತು ಮನಿ ಮನಿ ಊಟವನ್ನ ಹಾಕ್ತಾ ಇದ್ದಾರೆ, ತಮ್ಮ ಏರಿಯಾದಲ್ಲೇ ಇಟ್ಕೊಂಡಿದ್ದಾರೆ, ಎಷ್ಟೋ ಮಂದಿ ರೊಟ್ಟಿಯನ್ನು ಮಾಡ್ತಾ ಇದ್ದಾರೆ, ಹೋಳಿಗೆ ಆಗಿರ್ಬೋದು, ಎಲ್ಲ ಕಾಳಿನ ಪಲ್ಯ ಆಗಿರ್ಬೋದು. ಇವತ್ತು ನಾವು ನೋಡ್ತೀವಿ ಗುಲ್ಬರ್ಗದಲ್ಲಿ, ಬೆಂಗಳೂರಿನಲ್ಲಿ, ಮಹಾರಾಷ್ಟ್ರ, ಪುನಾ, ಬಾಂಬೆ, ದೊಡ್ಡ ದೊಡ್ಡ ಸಿಟಿಯಲ್ಲಿ ಇವತ್ತೆಲ್ಲರೂ ಬೋತ್ ಅಂದ್ರೆ ಗಂಡ ಹೆಂಡರು ಇಬ್ರೂ ಒಂದು ಕೆಲಸಕ್ಕೆ ಹೋಗುವಂತ ಸಮಯದಲ್ಲಿ ಹೋಗ್ತಾ ಬರ್ತಾ ಹಾದಿಯಲ್ಲಿ ಒಂದ್ ಹತ್ತು ರೊಟ್ಟಿ ಒಂದಿಷ್ಟು ಪಲ್ಯಗಳನ್ನು ತೆಗೆದುಕೊಂಡು ಹೋಗಿ ತಮ್ಮ ಮನೆಯಲ್ಲಿ ಊಟ ಮಾಡಿಕೊಳ್ಳುವಂತ ವ್ಯವಸ್ಥೆಯನ್ನ ಇವತ್ತು ಮಾಡ್ತಾ ಇದ್ದಾರೆ. ಎಷ್ಟೋ ಜನರಿಗೆ ಪ್ರತಿದಿನ ಸಾವಿರ ಹನ್ನೆರಡು ನೂರು ತಮ್ಮ ಒಂದು ಕೆಲಸದ ಅಂದ್ರೆ ತಮ್ಮ ಒಂದು ನೌಕರಿ ಮಾಡುವಂತ ಪ್ರತಿಯೊಂದು ದಿನದ ಕೂಲಿಯನ್ನ ಇವತ್ತು ಮಹಿಳೆಯರು ತಾವು ಸ್ವಾವಲಂಬಿಯಾಗಿ ಜೀವನ ಮಾಡುವಂತ ವ್ಯವಸ್ಥೆಯನ್ನ ಇವತ್ತು ಅನ್ನಪೂರ್ಣ ಸ್ಕೀಮ್ ನಿಂತ ಮಾಡ್ಕೊಳ್ತಾ ಇದ್ದಾರೆ.
ಬಹಳ ಒಳ್ಳೆಯ ಯೋಜನೆ ಇದೆ ಮೇಡಮ್. ಯಾಕಂದ್ರೆ ಯಾವ ಮಹಿಳೆನೂ ಈಗ ನಿರುದ್ಯೋಗಿ ಅಲ್ಲ, ತಾನು ಸ್ವಾವಲಂಬಿಯಾಗಿ ಏನಾದ್ರೂ ಮಾಡಬಹುದು ಅನ್ನುವಂತ ಒಂದು ಸ್ಕೀಮ್ ಇದು.
ಇನ್ನೊಂದು ಸ್ತ್ರೀ ಶಕ್ತಿ ಪ್ಯಾಕೇಜ್.
ಸ್ತ್ರೀ ಶಕ್ತಿ ಪ್ಯಾಕೇಜ್.
ಯಾವುದೇ ಒಬ್ಬ ಮಹಿಳೆ ಇವತ್ತು ನೋಡ್ತೀವಿ ಸ್ತ್ರೀ ಶಕ್ತಿ ಒಂದು ಸಂಘಗಳನ್ನ ನಾನು ಬಹಳಷ್ಟು ನೋಡಿದ್ದೀನಿ ಮೇಡಮ್. ಒಬ್ಬ ಮಹಿಳೆಗೆ ಸ್ವಾವಲಂಬಿಯಾಗಿ ಜೀವನ ಮಾಡ್ಕೋಬೇಕಾದ್ರೆ ಯಾವ ರೀತಿಯಿಂದ ಮಾಡಬೇಕು, ಸ್ಲಮ್ ಏರಿಯಾದ ಮಹಿಳೆಯರು, ಯಾವುದೇ ರೀತಿಯಿಂದ ಓದಲಾರದ ಮಹಿಳೆಯರು ಇವತ್ತ ತಮ್ಮ ಜೀವನದ ಹಣದ ಉಳಿತಾಯ ಯಾವ ರೀತಿಯಿಂದ ಮಾಡಬೇಕು, ಮಕ್ಕಳಿಗೆ ಎಜುಕೇಶನ್ ಯಾವ ರೀತಿಯಿಂದ ಕೊಡಬೇಕು, ಮಕ್ಕಳ ಮದುವೆಯನ್ನ ಯಾವ ರೀತಿಯಿಂದ ಮಾಡಬೇಕು, ಇವತ್ತ ಮಹಿಳೆಯರಿಗೆ ಸ್ವಾವಲಂಬಿ ಜೀವನವನ್ನ ಮಾಡ್ಲಿಕ್ಕೆ ಈ ಸ್ತ್ರೀ ಶಕ್ತಿ ಪ್ಯಾಕೇಜ್ ಯೋಜನೆಯನ್ನು ಅರ್ಥಪೂರ್ಣವಾಗಿ ಇದನ್ನ ಮಾಡ್ಕೊಳ್ತಾ ಇದ್ದಾರೆ. ಅವಳು ಸಣ್ಣ ಸಣ್ಣ ಒಂದು ರೂಪಾಯಿ ಹಿಡಿದು ನೂರು ರೂಪಾಯಿ ಇನ್ನೂರು ರೂಪಾಯಿವರೆಗೆ ಆ ಒಂದು ಸ್ಕೀಮ್ ನಲ್ಲಿ ಹಾಕಿ ಆ ಹಣದ ಬಳಕೆ ಅಂದ್ರೆ ಒಂದು ಹತ್ತು ಜನ ಮಹಿಳೆಯರು ಕಲ್ತಾಗ ಅವಳಿಗೆ ಯಾವುದೇ ಒಂದು ಕಷ್ಟದ ಸಮಯದಲ್ಲಿ ಜೀರೋ ಬಡ್ಡಿಯಿಂದ ಕಡಿಮೆ ಬಡ್ಡಿ ದರದಲ್ಲಿ ಅವಳ ಜೀವನವನ್ನು ಸಾಗಿಸುವಂತ ಈ ವ್ಯವಸ್ಥೆಯನ್ನ ಮಾಡಿಕೊಡ್ತಾ ಇದ್ದಾರೆ. ಇದಕ್ಕೆ ಬ್ಯಾಂಕು ಸಹ ಕೈ ಜೋಡಿಸಿ ಹೆಚ್ಚಿನ ಹಣದ ಒಂದು ರೀತಿಯಿಂದ zero point thirty three percentage ವರೆಗೆ ಈ ಒಂದು ಸ್ತ್ರೀ ಶಕ್ತಿ ಪ್ಯಾಕೇಜ್ ಯೋಜನೆಯಲ್ಲಿ ದೊಡ್ಡ ದೊಡ್ಡ ಉದ್ಯಮವನ್ನು ಮಾಡಬಹುದು, ಸಣ್ಣ ಸಣ್ಣ ಪ್ಯಾಕೇಜ್ ಅನ್ನು ಮಾಡಬಹುದು. ಆದರೆ ಈ ಮಹಿಳೆ ಆ ಉದ್ಯಮದಲ್ಲಿ ಫಿಫ್ಟಿ ಪರ್ಸೆಂಟ್ ಅಲ್ಲಿ ಒಂದು ಪರ್ಸೆಂಟೇಜ್ ವರೆಗೆ ಅವಳ ಒಂದು ಏನು ಸೇರಿರ್ಬೇಕು.
ಹ್ಮ್ ಹ್ಮ್ ಹ್ಮ್. ಓ, ಐವತ್ತು ಭಾಗ ಏಳು, ಅರ್ಧ ಭಾಗ.
ಏಳು ಸೇರನ್ನ ಅದಕ್ಕಿಂತ ಐವತ್ತು ಭಾಗ ಮಿನಿಮಮ್, ಅದಕ್ಕಿಂತ ಹೆಚ್ಚಿನವರೆಗೆ ಇದ್ದಾಗ ಇಪ್ಪತ್ತಿಪ್ಪತ್ತೈದು ಲಕ್ಷದವರೆಗೆ ಬಹಳ ಕಡಿಮೆ ಬಡ್ಡಿ ದರದಲ್ಲಿ ಇವತ್ತ ಮಹಿಳೆಯರಿಗೆ ಈ ಸ್ತ್ರೀ ಶಕ್ತಿ ಪ್ಯಾಕೇಜ್ ಯೋಜನೆಯಲ್ಲಿ ಒಳ್ಳೆ ರೀತಿಯಿಂದ ಕೆಲಸವನ್ನು ಮಾಡುವಂತ ವ್ಯವಸ್ಥೆ ಗಾರ್ಮೆಂಟ್ ಆಗಿರ್ಬೋದು, ಇನ್ನಿತರ ಪಾಪಡ್ಸ್ ಆಗಿರ್ಬೋದು, ಇನ್ನಿತರ ಅನೇಕ ರೀತಿಯಿಂದ ಇವತ್ತು ನೋಡ್ತಾ ಇದ್ದೀವಿ.
ಹಾ ಹಾ.
ರೆಡಿ ಇಡ್ಲಿ ಪ್ಯಾಕೇಜ್, ಆಮೇಲೆ ದೋಷದ ಹಿಟ್ಟು, ಆಮೇಲೆ ಗುಂಪಂಗ್ಲದ ಹಿಟ್ಟು, ಇನ್ನೂ ಅನೇಕ ರೀತಿಯಿಂದ ಹತ್ತು ನಿಮಿಷದಲ್ಲಿ ಆ ಒಂದು ನೆನೆ ಇಟ್ಟ ಹಿಟ್ಟನ್ನು ಇಮಿಡಿಯೇಟ್ ಆಗಿ ನಾವು ರೆಡಿ ಇರುವಂತ ವ್ಯವಸ್ಥೆ. ಇವತ್ತು ಏನಂದ್ರೆ ಪಾನಿಪುರಿ ಪಾಕೆಟ್ ಆಗಿರ್ಬೋದು, ಮತ್ತೆ ಬೇಲ್ಪುರಿ ಆಗಿರ್ಬೋದು, ಮತ್ತೆ ಪುಳಿಯೋಗರೆ ಪುಳಿಯೋಗರೆ ಪುಡಿ ಆಗಿರ್ಬೋದು, ಸಾಕಷ್ಟುಗಳನ್ನು ಇವತ್ತು ನೋಡ್ತಾ ಇದ್ದೀವಿ.
ಬೇಲ್ಪುರಿ, ಹ್ಮ್. ಹ್ಮ್ ಹ್ಮ್. ಹ್ಮ್. ಸಿಗುತ್ತೆ, ಹೌದು. ಹ್ಮ್.
ಬಹಳಷ್ಟು ಹೆಣ್ಣು ಮಕ್ಕಳು ಇಂಥದ್ರಲ್ಲಿ ಪರಿಣಿತಿಯನ್ನು ಹೊಂದಿ ತಮ್ಮ ಪಕ್ವಾನ್ ಇವತ್ತು ಊಟದ್ದು ಬಹಳ ಇಂಪಾರ್ಟೆಂಟ್, ಕ್ಲೀನ್ನೆಸ್, ಕ್ವಾಂಟಿಟಿ, ಕ್ವಾಲಿಟಿ, ಆಮೇಲೆ ವಿತೌಟ್ ಕೆಮಿಕಲ್ ವ್ಯವಸ್ಥೆ ಇವತ್ತು ತುಂಬಾ, ಯಾಕಂದ್ರೆ ಆರೋಗ್ಯದ ಮೇಲೂ ಸಹ ಬಹಳ ಕಾನ್ಸೆಪ್ಟ್ ಅನ್ನ ಇವತ್ತು ಮಹಿಳೆಯರಿಗೆ, ಮಕ್ಕಳಿಗೆ ಬರ್ತಾ ಇದೆ ಅಂತ ಹೇಳ್ಬೋದು ಮೇಡಮ್.
ಹೌದು. ಹ್ಮ್. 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 ಹೌದು. ಹ್ಮ್. ಹ್ಮ್.
ಸೈಟ್ ಸರ್ಕಲೈಸ್ ಸ್ಕೀಮ್ ಅಂತ ಇರ್ತದೆ. ಮಹಿಳೆಯರು ಕಂಪ್ಯೂಟರ್ ಆಪರೇಟರ್ನ ಮಾಡ್ಬೋದು, ಮತ್ತೆ ಇನ್ನಿತರ ಜಿರಾಕ್ಸ್ ಮಿಷನ್ ಅನ್ನ ಆಗಿರ್ಬೋದು, ಮತ್ತೆ ಗ್ರಾಮ ಪಂಚಾಯತಿಯಲ್ಲಿ ಇರುವಂತ ಪ್ರತಿಯೊಂದು ಇವತ್ತು ಸ್ಕೀಮ್ ಹಾಕ್ತಿರ್ತಾರ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಅಂದ್ರೆ ಜಾಬಿಗಾಗಿರ್ಬೋದು, ಮತ್ತೊಂದು ಹಾಸ್ಟೆಲ್ಗಾಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಇಂಥ ಒಂದು ಸ್ಕೀಮನ್ನ ತೆಗಿಲಿಕ್ಕೆ, ಕಂಪ್ಯೂಟರ್ ಆಪರೇಟರ್ ಸ್ಕೀಮನ್ನ ತೆಗಿಲ, ಇಂಥ ಒಂದು ಸ್ಕೀಮನ್ನ ತೆಗಿಲಿಕ್ಕೂ ಸಹ ಈ ಒಂದು ಎಸ್ ಬಿ ಐದವರು ಕಡಿಮೆ ಬಡ್ಡಿ ದರದಲ್ಲಿ ಅವರಿಗೆ ಸ್ವಾವಲಂಬಿಯಾಗಿ ಜೀವನ ಮಾಡ್ಲಿಕ್ಕೆ ಟ್ರೈನಿಂಗ್ ಅನ್ನು ಕೊಡ್ತಾರೆ.
ಹ್ಮ್. ಹ್ಮ್ ಹ್ಮ್. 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 ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಇವತ್ತು ನೋಡ್ಬೋದು ಮೇಡಮ್, ಪ್ರತಿಯೊಬ್ರು ಬ್ಲೌಸ್ ಡಿಸೈನ್ಸ್ ಅನ್ನ ಹಾಕೋತಿರ್ತಾರೆ.
ಹ್ಮ್ ಹ್ಮ್. ಹ್ಮ್.
ಒಂದು ಡಿಸೈನ್ಸ್ ಆದ್ರೆ ಒಂದೊಂದು ಮಿಷನ್ ಆರು ಲಕ್ಷ ಹಿಡಿದು ಇಪ್ಪತ್ತೈದು ಲಕ್ಷದವರೆಗೆ ಆ ಮಿಷನ್ ಅನ್ನ ಬರುತ್ತದೆ.
ಹ್ಮ್ ಹ್ಮ್.
ಒಂದು ದಿನ ಒಬ್ಬಳು ಒಂದು ಹತ್ತು ಬ್ಲೌಸ್ ಅನ್ನ, ಮಿನಿಮಮ್ ಒಂದು ಐದು ಬ್ಲೌಸ್ ಅನ್ನ ಆ ಡಿಸೈನ್ ಅನ್ನ ಆ ಮಿಷನ್ ಅಲ್ಲಿ ಹಾಕಿದ್ರೆ ಅವಳ ಅವಳಲ್ಲಿ ಇಬ್ರು ಮೂವರು ಕೆಲಸವನ್ನು ಮಾಡಿ ಎಲ್ಲರೂ ತಮ್ಮ ಉಪಜೀವನವನ್ನು ಚೆನ್ನಾಗಿ ಸ್ವಾವಲಂಬಿಯಾಗಿ ಜೀವನವನ್ನು ಮಾಡ್ಕೊಂತ ವ್ಯವಸ್ಥೆಯನ್ನ ಈ ಒಂದು ಸ್ಕೀಮ್ ನಲ್ಲಿ ಇದೆ ಮೇಡಮ್.
ನಡೆಸ್ಬೋದು. ಹ್ಮ್. ಹ್ಮ್ ಹ್ಮ್.
ಇನ್ನು ಅನೇಕ ಸ್ಕೀಮ್ಗಳನ್ನ ನಾವು ನೋಡ್ಬೋದು, ದೊಡ್ಡ ದೊಡ್ಡ ಉದ್ಯಮವನ್ನ ಮಾಡ್ಬೋದು.
ಹ್ಮ್. ಹ್ಮ್.
ಇವತ್ ನಾವು ಬಟ್ಟೆ ಉದ್ಯಮ, ಕಾಟನ್ ಸಾಡಿಯನ್ನ ತೆಗೆಯುವಂತ, ಮತ್ತೆ ಕಾಟನ್ ಮಿಲ್ ಅನ್ನ ತೆಗೆಯುವಂತ ಉದ್ಯಮ ಆಗಿರ್ಬೋದು, ಮತ್ತೆ ನಾವು ಗಾರ್ಮೆಂಟ್ಸ್ ಗಳನ್ನ ತೆಗೆಯುವಂತ ಉದ್ಯಮ ಆಗಿರ್ಬೋದು, ಜೀನ್ಸ್ ಪ್ಯಾಂಟ್ ಸ್ಟಿಚಿಂಗ್ ಉದ್ಯಮೆಯನ್ನ ತೆಗೆಯುವಂತ ಉದ್ಯಮ ಆಗಿರ್ಬೋದು, ಅಲ್ಲದೆ ಇವತ್ತು ಬ್ಯೂಟಿ ಕ್ವೀನ್ಸ್ ಗಳನ್ನ ತೆಗೆಯುವಂತ ಉದ್ಯಮ ಆಗಿರ್ಬೋದು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಪ್ರತಿಯೊಂದನ್ನು ಇವತ್ತ ಯೂಟ್ಯೂಬ್ ನಲ್ಲಿ ನೋಡಿದಾಗ ಪ್ರತಿಯೊಬ್ರು ಪ್ರತಿಯೊಂದರಲ್ಲಿ ಇವತ್ತ ಡ್ಯಾನ್ಸ್.
ಸಾಂಗ್ಸ್ ಕಲಿಸೋದು, ಇನ್ನಿತರ ಅನೇಕ ರೀತಿಯಿಂದ ಇವತ್ತು ಎಲ್ಲರಿಗೂ ಎಲ್ಲಾ ವಿದ್ಯೆಯನ್ನು ಕಲಿಯುವಂತ ಛಲವನ್ನ ಹೆಣ್ಮಕ್ಳು ಮಾಡ್ಕೊಳ್ತಾ ಇದ್ದಾರ.
ಹ್ಮ್.
ಎಲ್ಲಾ ಸ್ಕೀಮಿನಿಂದ ಆ ಹೆಣ್ಣು ಮಕ್ಕಳು ಮುಂದೆ ಉದ್ಯೋಗಸ್ಥರ ಆಗ್ಲಿ ಅನ್ನುವ ಉದ್ದೇಶದಿಂದ ಈ ಎಲ್ಲಾ ಸ್ಕೀಮನ್ನು ಮಹಿಳೆಯರಿಗೆ ಕೊಟ್ಟು ಅವರಿಗೆ ಸ್ವಾವಲಂಬಿಯಾಗಿ ಯಾವುದೇ ಕಷ್ಟ ಕಾರ್ಪಣ್ಯವನ್ನು ಬರದೇ ರೀತಿಯಿಂದ ಮಹಿಳೆಯರ ಜೀವನ ನಡೆಸಲಿ ಅನ್ನುವ ಉದ್ದೇಶದಿಂದ ಸರ್ಕಾರ ಸಾಕಷ್ಟು ಸ್ಕೀಮನ್ನ ಕೊಟ್ಟಿದೆ. ಅದೇ ರೀತಿಯಿಂದ ಕಾನೂನಿನಲ್ಲಿನೂ ಸಹ ಇವತ್ತು ಸಾಕಷ್ಟು ಸ್ಕೀಮನ್ನು ಕೊಟ್ಟು ಇವತ್ತು ಮಹಿಳೆಯರಿಗೆ ತಮ್ಮ ಜೀವನ ಉಪಾಯಕ್ಕಾಗಿ ಈ ಎಲ್ಲಾ ಸ್ಕೀಮನ್ನು ಒಳ್ಳೆ ರೀತಿಯಿಂದ ಉಪಯೋಗ ಮಾಡಿಕೊಂಡು ತಮ್ಮ ಜೀವನ ನಡೆಸ್ಕೊಳ್ಳಿ ಅನ್ನುವ ಉದ್ದೇಶ ಇವತ್ತು ನಮ್ಮ ಮಹಿಳೆಯರಿಗೆ ಇರಲಿ ಅನ್ನೋ ಒಂದು ಉದ್ದೇಶ ಮೇಡಮ್.
ಹ್ಮ್. ಹ್ಮ್. ಆಯ್ತು ಮೇಡಮ್, ಇದುವರೆಗೂ ನಮ್ಮ ಕೇಳುಗರಿಗೆ ಈ ಮಹಿಳಾ ಕಲ್ಯಾಣ ಯೋಜನೆಗಳು ಏನೆಲ್ಲ ಇದೆ, ಮಹಿಳೆ ಒಂದು ಸ್ವಾವಲಂಬಿಯಾಗಿ ಹೇಗೆ ಬದುಕು ಸಾಗಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದನ್ನು ಬಹಳ ವಿವರವಾಗಿ ನೀವು ತಿಳಿಸಿಕೊಟ್ರಿ. ತುಂಬಾ ಧನ್ಯವಾದಗಳು. ನಮಸ್ಕಾರ.
Thank you madam.
ಮಹಿಳಾ ಕಲ್ಯಾಣ ಯೋಜನೆಗಳು ಈ ಕುರಿತು ಯಾದಗಿರಿ ಜಿಲ್ಲಾ ಗ್ರಾಹಕರ ನ್ಯಾಯಾಲಯದ ಪ್ರಭಾರಿ ಅಧ್ಯಕ್ಷರು ಹಾಗೂ ನ್ಯಾಯವಾದಿಗಳಾಗಿರುವ ಮಾಲತಿ ಎಸ್ ರೇಷ್ಮಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶಾರದಾ ಜಂಬಲದಿನ್ನಿ. ಸಂಕಲನ ಮಲ್ಲಮ್ಮ ಟಿ ಬುಳ್ಳ. ವನಿತಾವಿಹಾರ ಕಾರ್ಯಕ್ರಮ ಮೂಡಿಬಂತು. ಇದು Akashvani Kalaburagi ಕೇಂದ್ರದ ಕೊಡುಗೆ.